Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ ಅಂದರೆ ಪರಶುರಾಂಪುರಕ್ಕೆ ಕೇವಲ ಒಂದು ಹದಿನೈದು ಕಿಲೋಮೀಟ್ರ್ ದೂರದಲ್ಲಿದ್ದೀನಿ. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು ಈ ತೋಟ. ಈ ತೋಟದಲ್ಲಿ ಎಲ್ಲವೂ ಕೂಡ ಇದೆ. ಅಂದರೆ ಶ್ರೀಗಂಧ, ಟೀಕು, ಜೊತೆಗೆ ತೆಂಗಿನ ತೋಟ. ಈ ತೋಟದಲ್ಲಿ ಜೇನು ಪೆಟ್ಟಿಗೆಯಿಂದ ಹಿಡಿದು ಪ್ರತಿಯೊಂದು, ಅಂದರೆ ಈ ತೋಟ ಆರ್ಗಾನಿಕ್ ಸರ್ಟಿಫೈಡ್ ಆಗಿದೆ, ಪ್ಯೂರ್ ಆರ್ಗಾನಿಕ್. ಯಾವುದೇ ರೀತಿ ಕೆಮಿಕಲ್ ಬಳಸೋಲ್ಲ ಈ ತೋಟದಲ್ಲಿ. ಅಷ್ಟು ಚೆನ್ನಾಗಿ ನೀಟಾಗಿ ಮಾಡ್ತಾರೆ. ಇಲ್ಲಿ ನೋಡಿ, ನಿಮ್ಗೆ ಕಾಣಿಸ್ತಾ ಇದೆ, ಇದು ತೋಟದೊಳಗೆ ದಾರಿ, ಸರ್ವಿಸ್ ರೋಡು. ನಿಮಗೆ ತಾರ್ ರೋಡಿಂದ ಒಂದು ಕೇವಲ ಒಂದು ಅರ್ಧ ಕಿಲೋಮೀಟ್ರ್ ಆಗ್ಬೋದು ಅಷ್ಟೆ. ಅಲ್ಲಿಂದ ನಿಮಗಿದು ಮಣ್ಣಿನ ರೋಡು, ಮಣ್ಣಿನ ರೋಡಿಂದ ಈ ತೋಟಕ್ಕೆ ದಾರಿ. ಇನ್ನು ತೋಟದೊಳಗೆ ನಾವೀಗ ಎಂಟ್ರಿ ಆಗ್ತಾ ಇದ್ದೀವಿ. ನೋಡಿ, ನಿಮ್ಗೆ ಕಾಣಿಸ್ತಾ ಇರ್ಬೋದು ಮ್ಯಾಂಗೋ. ಇನ್ನು ಈ ತೋಟದಲ್ಲಿ ವಿಧ ವಿಧವಾದಂಥ ಸಸಿಗಳನ್ನು ನೆಟ್ಟಿದ್ದಾರೆ. ಇನ್ನು ಈ ಒಂದು ತೋಟದಲ್ಲಿ ವಾರ್ಷಿಕ ಆದಾಯ ಕನಿಷ್ಠ ಅಂದರೂ ಕೂಡ ಐವತ್ತು ಲಕ್ಷ ಬರುತ್ತೆ. ಒಂದು ವರ್ಷಕ್ಕೆ ಆದಾಯ ಐವತ್ತು ಲಕ್ಷ ಅಂದರೆ ಕನಿಷ್ಠ ಅಷ್ಟೇ, ಗರಿಷ್ಠ ಅದಕ್ಕಿಂತ ಜಾಸ್ತಿನೂ ಆಗಬಹುದು. ಜೊತೆಗೆ ಈ ತೋಟದಲ್ಲಿ ಏಳು ಬೋರ್ ಇದೆ. ನೋಡಿ, ಈ ಕಡೆ ಎಲ್ಲ ಕಾಣಿಸ್ತಾ ಇದೆಯಲ್ಲ, ಇದೆ ಸಪೋಟ. ಈ ಸೈಡೆಲ್ಲ ನಿಮಗೆ ಸಪೋಟ. ಇನ್ನು ಇಲ್ಲಿಂದ ಎಂಟ್ರಿ ಆಗ್ತಾ ಇದ್ದರೆ ಮ್ಯಾಂಗೋ ಜಾಸ್ತಿ. ನಿಮಗೆ ವರ್ಷಕ್ಕೆ ಮ್ಯಾಂಗೋನೇ ಜಾಸ್ತಿ ಬೆಳೆ ಕೊಡುತ್ತೆ. ಈಗಾಗಲೇ ಹೇಳಿದ್ದೀನಿ ನಾನು ನಿಮಗೆ, ಹೆಚ್ಚು ಕಮ್ಮಿ ವರ್ಷಕ್ಕೆ ಐವತ್ತು ಲಕ್ಷ ಆದಾಯ ಕೊಡುತ್ತೆ ಈ ತೋಟ ಟೋಟ್ಲು. ಇನ್ನು ತೋಟದ ಸುತ್ತೂರ ಕೂಡ ಟೀಕು, ಸ್ಯಾಂಡ್ಲು ಮತ್ತು ಮಹಾಗನಿ, ಇನ್ನು ವಿವಿಧ ಸಸಿಗಳನ್ನು ನೆಟ್ಟಿದ್ದಾರೆ. ಈಗಾಗಲೇ ಕೆಲವು ಟೀಕ್ ಕೂಡ ಕಟವಂತಕ್ಕೆ ಬಂದಿದೆ. ನೋಡಿ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ಇದು ತೆಂಗಿನ ತೋಟ ಇಲ್ಲಿಂದ. ಮತ್ತು ಇದು ಎಲ್ಲ ಮ್ಯಾಂಗೋ, ಎಡಗಡೆಗೆ ಮ್ಯಾಂಗೋ, ಬಲಗಡೆಗೆ ತೆಂಗಿನ ತೋಟ. ನಾವೀಗ ತೋಟದ ಮಧ್ಯಭಾಗದಲ್ಲಿದ್ದೀವಿ. ಇನ್ನೂ ಜೇನು ಪೆಟ್ಟಿಗೆ ಕೂಡ ಇದೆ ತೋಟದಲ್ಲಿ.
ಇನ್ನು ಈ ತೋಟದಲ್ಲಿ ನೀರಿನ ಸಮಸ್ಯೆ ಯಾವುದೇ ರೀತಿ ತೊಂದರೆ ಇಲ್ಲ. ಇನ್ನು ಮಣ್ಣಿನ ವಿಚಾರಕ್ಕೆ ಬರೋದಾದರೆ ಕೆಂಪು ನೆಲ, ಯಾವುದೇ ರೀತಿ ಬ್ಲ್ಯಾಕ್ ಗೀಕ್ ಏನಿಲ್ಲ. ನೀವು ಪ್ಯೂರ್ ರೆಡ್ ಸಾಯಿಲ್, ತುಂಬ ಚೆನ್ನಾಗಿದೆ ಮಣ್ಣು ಮಾತ್ರ. ಮತ್ತು ಮುಂದೆ ಟೋಟಲಿ ಹದಿನೈದು ಎಕರೆಯಲ್ಲಿ ನಿಮಗೆ ಹನ್ನೆರಡು ಎಕರೆ ಕೊಡ್ತಾರೆ. ಇನ್ನು ಮೂರು ಎಕರೆ ಪಕ್ಕದಲ್ಲಿ ಒಂದು ಸೈಡಲ್ಲಿ ಅವರೇ ಓನರ್ ಇಟ್ಕೊಳ್ತಾರೆ. ಈ ತೋಟದ ಮಧ್ಯಭಾಗಕ್ಕೆ ಬಂದರೆ ತುಂಬ ತಂಪು, ಅಷ್ಟು ತಂಪಾಗಿದೆ, ಅಷ್ಟು ಸಮೃದ್ಧಿಯಾಗಿದೆ ಈ ತೋಟ. ಇನ್ನು ನಿಮ್ಮಲ್ಲಿ ಒಂದು ಮನವಿ ಸ್ನೇಹಿತರೆ, ನಿಮ್ಮಲ್ಲಿ ಯಾರಾದರೂ ಜಮೀನು ಮಾರಾಟ ಮಾಡುವವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವ್ರಿಗೆ ನನ್ನ ನಂಬರ್ ಕೊಡಿ. ಅವ್ರು ಕಾಲ್ ಮಾಡಿದ್ರೆ ಅವರ ಜಮೀನಲ್ಲಿ ಹೋಗಿ ವೀಡಿಯೋ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ತಾ, ಜೊತೆಗೆ ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ, ಸೈಟಿಗೆ ಸಂಬಂಧಪಟ್ಟ, ಮನೆಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಬೇರೆಯವರು ಅಂದರೆ ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನಿನ ಹುಡುಕಾಟದಲ್ಲಿದ್ದಂಥವರಿಗೆ ನೀವು ಈ ವಿಡಿಯೋನ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಸ್ನೇಹಿತರೆ, ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.